ನಮಸ್ಕಾರ gamers, welcome back to another video of a solo versus squad video. So ಇವತ್ತಿನ SOLO vs SQUAD ನಮ್ಗೆ ಕ್ಲಾಕ್ ಟವರ್ನ್ಯಾಗ ಆಗತೈತ್ರಿ. ಬರ್ರಿ, ಭಾಳ ದಿವಸ ಆದ್ಮೇಲೆಲ್ಲ ಪೀಕ್ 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 ಆಗಿತ್ತು, ಬಟ್ ಈ ಕ್ಲಾಕ್ ಟವರ್ನ್ಯಾಗ ಇಳ್ದೇನಿ. ಇಲ್ಲಿ ಎನಿಮಿ ಒಂದು ಚೂರು ಇಳ್ದಾರ ಇರ್ಬೇಕ್ರಿ ನಂದು ಅಂದಾಜ್ಲೆ. ಬರ್ರಿ, ಅವ್ರಿಗೂ ನೋಡುನು. ಯಾಕಡೆ ಯಾಕಡೆ ಅದಾರ ಗೊತ್ತಿಲ್ಲ, ಬಟ್ ಅದಾರ. ಹಾಂ, ಇಲ್ಲ ಅದಾರ ನೋಡ್ರಿ ಒಬ್ಬ. ಸೊ ಗೈಸ್, ಪಟ್ಟ ಪಟ್ಟನ ಕಿಲ್ ಮಾಡೋಣ ಬರ್ರಿ, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಈ ಕಡೆ ಸ್ವಲ್ಪ ಲೂಟ್ ಹೊಡ್ಕೊಂಡು ಆ ಕಡೆ ಮ್ಯಾಲ ಕಡೆ ಹೋಗ್ಬಿಡೋಣ. ಶಾರ್ಟ್ ರೇಂಜ್ ಸಿಕ್ತು ಬರ್ರಿ, ಚಲೋ ಗನ್ ಸಿಕ್ಕೈತೆ ಮ್ಯಾಕ್ 7, ಮತ್ತೇನು ಬೇಡ ಈಗ. Let's go. ಈಗ ಇಲ್ಲಿ ಸ್ವಲ್ಪ ಲೂಟ್ ಹೊಡೆದೆ ಮ್ಯಾಲ್ ಕಡೆ ಹೋಗಿ ಬರ್ರಿ. ಇಲ್ಲಿ ಎಕ್ಸಾಮೇಟ್ ತೊಗೊಂಡೆ ಇವತ್ತು ಈ ಗೇಮ್ ಪ್ಲೇ ಎಕ್ಸಾಮೇಟ್ಲೆ ಮಾಡೋಣ, ಎದರ್ಲೆ ಮಾಡೋಣ್ರಿ ಇವತ್ತು ಗೇಮ್ ಪ್ಲೇ? ಇದು ಗೇಮ್ ಪ್ಲೇ ಯಾ ಗನ್ಲೆ ಮಾಡೋಣ? OP ಇಲ್ಲಿ 500 rupees. Let's go guys, ಇಲ್ಲಿ 500 ರುಪೀಸ್ ಸಿಕ್ಕೈತೆ ಬರ್ರಿ, ಪಾರ್ಟಿ ಮಾಡೋಣ ಬರ್ರಿ. ಬರ್ರಿ ಗೈಸ್, ಮ್ಯಾಲೆ ಇಲ್ಲಿ ಎನಿಮಿ. ಹಾಂ, ಈಗ ಸತ್ರ ಇವ್ರು, ಇವ್ರು ಸತ್ರ ರೀ ಗಾಯ್ಸ್, ಇವ್ರು ಸತ್ರ ಬರ್ರಿ. ಹಾ ಹಾ ಕಾಕಾ, ಈ ಕಡೆ ನೋಡಿ, ಈ ಕಡೆ ಹೀಲ್ ಆಗ್ತಿಯಲ್ಲೋ. ಏ ಏ ಏ ಏ ಹೋ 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 ಹೋ, ಓ ಮೈ ಗಾಡ್, ಯಪ್ಪೋ, ಇವ್ರು ಅವರು ಚಡ್ಡಿ ಹರಿದ ಕೈಯಾಗತ್ತಲ್ಲೋ ಇವ್ರದ್ದು, ಭಾರಿ ಬಿತ್ತಲ್ಲ ಇವ್ರಕ್ಕ. ಅವ್ನ್ಗೇನು ಬಿತ್ತು ಮಾರ, ಏನು ಶಾಟ್, ಅಯ್ಯಯ್ಯಯ್ಯ, ಏನು ಗೇಮ್ ಪ್ಲೇ ನಂದು. ಬಾ ಬಾ ಬಾ, ಎರಡು ಕಣ್ಣು ಸಾಲಾತಿಲ್ಲಲ್ಲೋ ಮಾರಾಯ. ಹಬ್ಬಬ್ಬಬ್ಬ, ವಾ ವಾ ವಾ, ನನಗೆ ನಾನೇ ಹೊಗಳ್ಕೊಳಕ ನೋಡ್ರಿ. ಬರ್ರಿ ಗಾಯ್ಸ್, ಇನ್ನು ಇಲ್ಲಿ ಯಾರು ಎನಿಮಿ ಅದಾರ್ರಿ, ಬಟ್ ಏ ಕಾಕಾ, ನನಗೆ ಗೊತ್ತಿತ್ತು ನೀ ಅಲ್ಲಿದ್ದಿ ಅಂತ, ಬಟ್ ಸ್ವಲ್ಪ ಹೇಳ್ತಾರಲ್ಲ ಅದು ಹೊರಗೆ ತರಿಸ್ಬೇಕಲ್ಲ ನಿನಗೆ, ಅದಕ್ಕೆ ನಾ ಸ್ವಲ್ಪ ಪ್ಲ್ಯಾನ್ ಮಾಡಿದೆ, ಬಟ್ ನೀ ಅದ್ರಾಗ ಬಿದ್ದಿ. ಬರ್ರಿ ಗೈಸ್, ಇಲ್ಲಿ ನಮ್ದು 3 ಕಿಲ್ಸ್. ಇಳಿತಾ ಇಳಿತಾ ಇಲ್ಲಿ ಕ್ಲಾಕ್ ಟವರ್ನ್ಯಾಗ ಅದೇವಿ, ಇನ್ನೂ ತನಕ ಉಳ್ದೇವಿ. ಬರ್ರಿ, ಮ್ಯಾಲೆ ಸ್ವಲ್ಪ ಲೂಟ್ ಐತೆ, ಅವ್ನು ನೋಡ್ಕೊಂಡು ಕೆಳಗೊಬ್ಬ ಎನಿಮಿ ಇದ್ದ, ಅವ ಎಲ್ಲ ಹೋದ ಗೊತ್ತಿಲ್ಲ, ಅವಂಗೂ ನೋಡ್ಕೋಬೇಕಾಕೈತಿ. ಯಾಕಂದ್ರೆ ನಾವು ಒಬ್ಬನದೇನ್ರಿ, 4 ಜನ ಅವ್ರು ಇರ್ತಾರೆ, ಸೊ ಭಾಳ ಡೇಂಜರ್ ಆಗ್ಬೋದು, ಸ್ವಲ್ಪ ನೋಡ್ಕೋಬೇಕಾಕೈತಿ. ಯಾಕಂದ್ರೆ ಅವ ಹಿಂದಿಂತ್ರ ಬಂದ್ರೆ ಶೀಶ್ ಮಾಡಿದ ಭಾಳ ಮಿತಿ ಮೀರಿ ಆಗಿಬಿಡ್ತೈತಿ ರೀ ಅದು. ಬರ್ರಿ, ಗ್ಲೂವೆಲ್ ಹೊಡೆದ ಒಂದು ಸ್ವಲ್ಪ ಲೂಟ್ ಹೊಡ್ಕೊಳ್ಳೋನು, ಲೂಟ್ ಹೊಡ್ಕೊಂಡು ಬೇರೆ ಕಡೆ ಹೋಗೋದು ಟ್ರೈ ಮಾಡೋಣ ಬರ್ರಿ. ಸೊ ಗೈಸ್, ಇಲ್ಲಿ ನೋಡ್ಬೋದ್ರಿ, ಲೂಟ್ ಹೊಡೆದೇನಿ, ಬಟ್ ಇಲ್ಲಿ ಯಾವುದೋ ಎನಿಮಿ ಹೇಳ್ತಾನ. ಓಯ್ ಏ ಏ ಏಯ್, ಇವಂಗ ಹೊಡೆದಾನಲ್ರಿ ಅವನ ರೀ, ಮನಿ ಮೇಲಿದ್ದವ. ಏ ರಿವೆಂಜ್ ತೊಗೊಳಕ್ ಬಂದಾನಲ್ರಿ. ಏ ಕಾಕಾ, ನಿನ್ನ ಕೈಯಾಗ ಆಗುದಿಲ್ಲ ಬಿಡು ಕಾಕಾ, ಮ್ಯಾಕ್ 7 ಐತ್ ಕಾಕಾ, ಬ್ಯಾಡ್ ಕಾಕಾ, ಹೇಳಿದ್ ಕೇಳುದಿಲ್ಲಲ್ಲೋ ಕಾಕಾ ನೀ. ಮತ್ತು ರಿವೆಂಜ್, ನೀ ರಿವೆಂಜ್ ನಿನ್ ಸುಮ್ಮನಿರಬೇಕು ಕಾಕಾ, ಹಿಂಗೆ ಮಾಡಿದ್ರೆ ಹೆಂಗೆ ನೀ? ಹಾಂ, ನನಗೆ ಹೊಡಿತಿ ಅಂದ್ರೆ ಹೌದು ಅನ್ಬೇಕು, ನಿಂದು ಮೆಚ್ಬೇಕು ಬಿಡಪ್ಪ ಧೈರ್ಯ. ಅಲ್ಲಿ ಮುಂದೆ ಒಂದು ಇಬ್ಬರು ಜನ ಅದಾರ ಬರ್ರಿ, ಅವ್ರಿಗೂ ಹೊಡೆದ. ಇಲ್ಲಿ ನೋಡ್ರಿ ಹುಲಿ ಹೆಂಗೈತೆ ನೋಡ್ರಿ, ನಮ್ಮ ಹುಲಿ ಮನ್ಯಾಗ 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 ಐತೆ ತಡ್ರಿ ಹುಲಿ. ಯಪ್ಪ ಹುಲಿ ತಡಿಯೋ ಹುಲಿ, ಈ ಕಡೆ ಬಂತು, ಈ ಕಡೆ ಬಂತು, ಈಗ ಇವ್ ಈ ಕಡೆ ಬಂದ. ಏ ಏ ತಡಿ ಬಾಬಾ, ಹಾಂ ಹೊಡೆದ ಬಿಡ್ತೀಯ ಈಗ ನನಗೆ? ಹಾಂ ತಡಿಯೋ ತಡಿಯೋ, ಸ್ವಲ್ಪ ಸಮಾಧಾನ ಹಿಡಿ ತಲಿ. ಹಾಂ, ಹಿಂಗೆ ತೋರಿಸ್ಬೇಕು ಕಾಕಾ, ಹಿಂಗೆ ತೋರಿಸ್ಬೇಕು. KA25 GAMING ಸ್ವಲ್ಪ ಸುಳಿವು ಕೊಟ್ರಿ ಆಗುದು ಬರಬ್ಬರ್ ತೆಲಿಗೆ ಹಾಕ್ತೇನೆ. ಮತ್ತೆ ಮತ್ತೆ ನಾನು ನೋಡಿ ಮತ್ತೆ ತೆಲಿಗೆ ಕೆಡಿಸ್ಬೇಡ ಮಗನ. ಸೊ let's go guys, ಇಲ್ಲಿ ನಮ್ದು 5th kill.
Ready gets go. Clock ಟವರ್ನಾಗ 5 kill ಆಗ್ಯಾವ. ಬರ್ರಿ, ಮಸ್ತ್ ಆಗೈತೆ ನೋಡ್ರಿ ಮ್ಯಾಚ್ ಇದೆ. ಬರ್ರಿ, ಇನ್ನೆಲ್ಲ ಎನಿಮಿ ಅದಾರ ನೋಡ್ಕೊಂಡ್ರೆ ಹೊಡ್ಯಾಕ ಹೋಗ್ ಬರ್ರಿ. ಸೊ ಗೈಸ್, ಕ್ಲಾಕ್ ಟವರ್ಗೆ ಏನು ಬಿಟ್ಟು ಫ್ಯಾಕ್ಟ್ರಿ ಬಂದೆ, ಬಟ್ ಇಲ್ಲಿ ಇಬ್ರು ಜನ ಎನಿಮಿ ಅದಾರ. ಏ ಒಬ್ಬ ಹೊರಗೆ, ಏ ಏ ಏ ಏ ಏ ಏ ಕಳ್ಳ ಕಳ್ಳ, ಇವು ಅವನು ನೋಡಿದ ಇವನು ನೋಡಿದ. ಅಯ್ಯೋ, ಅವ್ನು ಸಾಯ್ಬೇಕಾಗಿತ್ತಲ್ಲೋ. ಏ ಏ ಏ ಒಂದ ಬುಲೆಟ್, ಒಂದ ಬುಲೆಟ್ ಕಾಕ, ಒಂದ ಬುಲೆಟ್. ಯಪ್ಪಾ, ಏನು ಡ್ಯಾಮೇಜ್ ಕೊಟ್ಟಾರು ಮಾರಾಯವ. ಇವ್ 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 ರಶ್ ಮಾಡಿದ ರೀ, ಇವ್ ರಶ್ ಮಾಡಿದ ಅಲ್ರಿ. ಇವ್ ಸತ್ತರಿ ನಾ. ಅಯ್ಯಯ್ಯಯ್ಯಯ್ಯ, ನಿನ್ನ ಸ್ಯಾಂಟಿನೋ ಏನ್ಲೇ ಧಮ್ಕಿ ತೋರ್ಸಾತೇನ? ಕಿಲ್ ತೊಗೊಂಡ್ಬಿಡುಂ ಬರ್ರಿಪ್ಪ, ಯಾಕೋ ಹೆದರಿಕೆ ಆಗತೈತಿ. ಕಿಲ್ ಸಿಕ್ತ, let's go. ಇವ್ ಒಬ್ಬನ ಅದಾನ, ಇವಂಗ ಒಬ್ಬ ಹೊಂಡ ಟೀಮ್ ವೈಪೌಟ್ ಆಗೋತಿ ನಂದು ಅಂದಾಜ್ಲಿ. ಬರ್ರಿ. ಏ ಕಾಕ, ಈ ಕಡೆ ಈ ಕಡೆ, ಏ ಕಾಕ, ಏ ಈ ಕಡೆ ನೋಡು. ಏ ಏ ನಿಮ್ಮ ಅಜ್ಜಿ ಪೆಂಡ, ಏನ್ ಸೋನಿಯಾ ದಿಮಿತ್ರಿ ಸೋನಿಯಾ ಸೋನಿಯಾ ಹಾಕೊಂಡ್ ಬರ್ತೀರೋ ಮಾರ. Let's go guys, ಇಲ್ಲಿ ಟೀಮ್ ವೈಪೌಟ್ ನಮ್ಮ ಕಡೆಂತರ ಫಸ್ಟ್ ಟೀಮ್ ವೈಪೌಟ್ ಈ ಮ್ಯಾಚ್ನಾಗ. Let's go guys, ನಮ್ದು ಇಲ್ಲಿ 7 ಕಿಲ್, ಇನ್ನು 25 ಮೆಂಬರ್ಸ್ ಅಲೈವ್ ಅದಾರ. ಬರ್ರಿ, ಮತ್ತೆ ಎಲ್ಲೆಲ್ಲ ಅದಾರ ಮತ್ತೆ ಹುಡುಕಿ ಉಳ್ಳಾಡ್ಸಿ ಹೊಡಿಯೋದು. ಸೊ ಗೈಸ್, ಇಲ್ಲಿ ಪೀಕಿಗೆ ಬಂದೆ, ಬಟ್ ಇಲ್ಲಿ ಯಾರೋ ಮ್ಯಾಲೆ ಹತ್ಯಾರಂತ ಗೊತ್ತಾತ. ಸೊ let's go, ಈಗ ಮ್ಯಾಲೆ ಹೋಗಿ ಎಲ್ಲಾರ್ದು ತೆಗಿಯೊಂಬರ್ರಿ. ಯಾರ್ಯಾರ ಮ್ಯಾಲೆ ಹೀರೋ ಆಗತ್ತಾರ ನೋಡ್ರಿ, ಅವ್ರದ್ದು ಎಲ್ಲಾರ್ದು ಪಜಿತಿ ಐತ್ ಬರ್ರಿ. ಏ ಲೈನ್ ಮ್ಯಾನ್, ಯಪ್ಪೋ ನಂದು ಪಜಿತಿ ಹಾಕಿತ್ತಲ್ಲೋ ಮಾರ. ಏ ಕಾಕಾ, ಲೈನ್ ಮ್ಯಾನ್ ಹಸ್ತಿ ಹೇಳಲಾರ್ದ ನಿನ್ನ ಬಾಯಾಗ. ಹಾ, ಏನು ಕೊಂದ ಬಿಡ್ತಿದ್ದಲ್ಲೋ ಕಾಕಾ, ಹಿಂಗೆ ಮಾಡಿದ್ರೆ ಹೆಂಗೆ ಕಾಕಾ ನೀ? ಹಾ, ಏ ಏ ಏ ಏ ಏ ಏ ಒಬ್ಬೊಬ್ಬ, ಹಾಂ, ಟೀಮ್ ವೈಪೌಟ್. ಒಬ್ಬನ ಇದ್ದಿ ಎಟ್ ಹಾರಾಡಕತ್ತಿದ್ದೀವೋ ಕಾಕ? ಹಾಂ, ಒಬ್ಬನ ಅದಿ ಅದಿ ಅಟ್ ಹಾರಾಡೋದ, ಹೊಡ್ಯಾಕ ಬಂದ್ಬಿಡೋದ ಒಮ್ಮೆ? ಹಾಂ. ಸೊ ಗೈಸ್, ಇಲ್ಲಿ ಯಾವುದೋ ಫೈಟ್ ಆಗತ್ತಿತ್ರಿ, ಮ್ಯಾಲು ಎನಿಮಿ ಅದಾರ. ಇಲ್ಲಿ ಡ್ರಾಪ್ ಲೂಟ್ ಮಾಡತ್ತಿದ್ದ. ಏ ಕಾಕ, ಈ ಕಡೆ ನೋಡಿ, ಈ ಕಡೆ ಈ ಕಡೆ ಬೀಳು ಹೆಡ್ ಗೋ. ಮ್ಯಾಲು ಎನಿಮಿ ಅದಾನ, ಅದಕ್ಕೆ ಇವ್ ಸಾಯಾಗತ್ತಾನ ಮಂಗ್ಯಾನ ಮಗ. ಏ ಇದು ಲಾಂಚ್ ಆಡೈತೆ ತಡಿ ನಮ್ಮ ಕಡೆ. 24 ಉಪ್ಪಿ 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 ಉಪ್ಪಿ. ಏ ಏ ಹೊರಗೆ ಬಾರೋ ಹುಲಿ, ಹೆಬ್ಬುಲಿ. ಹಾ ಬಂದಿ ಯಾಕೋ ಕಾಕ? ಅಯ್ಯೋ ಯೋ ಯೋ, ಹ್ಞೂ ಹ್ಞೂ ಹೌದಾ ಅನ್ಬೇಕು ಹುಲಿ ನಿನಗೆ. ಸಾಯ್ ಸಾಯ್, ಅವ್ರಿಗೆ ಮ್ಯಾಲ್ರ ಹೊಡೀರು, ನಿಮ್ಮವ್ರು ಮ್ಯಾಲಿನವ್ರು ಹೊಡೀರಿ, ಏನು ಮಾಡಾಕತ್ತೀರಿ? ಅವ ಒಟ್ಟು ಹೊಡ್ಯಾತಾನ, ಸ್ವಲ್ಪ ಹೊಡಿಬೇಕು ಅವಂಗ. ತಗೋ, ನಾನಾ ಹೊಡಿತೇನೆ ತಗೋ ಉಪ್ಪಿ. Let's go guys, ಒಂದ್ ಕಡೆ 4 ಲೆವೆಲ್ ವೆಸ್ಟ್ ಇರ್ಬೇಕು ನನ್ನ ಅಂದಾಜ್ಲಿ. ಮ್ಯಾಲೂ ಹೊಡ್ಯಾತಾರ ಬರ್ರಿ ಅವ್ರು, ಯಾ ನಮ್ಮನೆ ಹೊಡ್ಯಾತಾರ. ಸ್ವಲ್ಪ ಪುರ್ಸತ್ ಇಟ್ಕೋರು ಕಾಕಾವಳ. ಹಾಂ, ಸ್ವಲ್ಪರ ಪುರ್ಸತ್. ಅವ್ ಮ್ಯಾಲಂತೂ ಗಾಡಿನ ಓಡ್ಸಾತಾನ, ನೀವಂತೂ ಮ್ಯಾಲಿಂತ್ರನೇ ಹಿಟ್ಟಾತೀರಿ. ಸೊ ಬರ್ರಿ, ಒಂದ್ ಕಡೆ ಏನೈತೆ ನೋಡೋಣ. 4 ಲೆವೆಲ್ ವೆಸ್ಟ್ ಇರ್ಬೇಕು ರೀ ಒಂದ್ ಕಡೆ. ಡ್ರಾಪ್ ಲೂಟ್ ಮಾಡ್ಯಾದ ಇರಬೇಕು. SVD Y ಐತ್ರಿ, ಏನು ಮಾಡೋಣ? SVD Y ತಗೊಳ್ಳೋಣ, ಏನಂತೀರಿ ನೀವು? SVD Y ತಗೊಳ್ಳೋಣ, ಗ್ರೋಜಾ ಗೇಮ್ ಪ್ಲೇ ತೋರ್ಸುನು. ಮ್ಯಾಲ ಇಬ್ರು ಅದಾರ ರೀಪ, ಇವ್ರು ಎಂದ್ ಹೊಡಿಲಿ ರೀಪನ? ಇವ್ರೇನು ತಳ ಮಕ ತೋರ್ಸೋರಲ್ಲ ಬಿಡೋರಲ್ಲ. ಬರ್ರಿ, ಇವ್ರಿಗೆ ಹಿಂಗೆ ನಡೀದಿಲ್ಲ, SVD ವಾಯ ತಗೋಬೇಕು, ಆವಾಗ ಆಗುದಿದು ಫೈಟ್. ಬರ್ರಿ ಗೈಸ್, ಇನ್ನು ನಮ್ದು 14 ಕಿಲ್ ಆಗೈತಿ. 14 ಹೆಂಗಾತು ಕಾಕಾ? ಹಾಂ, ಏ 14 kill ಎಲ್ಲೋ, 9 ಕಿಲ್, ಸಾರಿ.
有人。
ಯಪ್ಪ, ಏನಾಗೈತು ಮಾರ್ಯ ನನಗೆ? 14 ಮಂದಿ ಅದಾರ, 9 ಕಿಲ್ ಆಗೈತಿ. ಯಪ್ಪೋ ನಾವು ಏ ಹಿಂದೆ ಏ ಅಂಟಿ ಹೇಳಬಾರ, ನೀ ಹಿಂಗೆ ಮಾಡಿದ್ರೆ ಹೆಂಗೆ ಕಾಕಾ? ಅಂಟಿ ಯಾರಿಕಿ? ಹಾಂ ಹುಡುಗಿ, ನೀ ಹೇಳಿ ಬರ್ಬೇಕವ. ಹಿಂಗೆ ಯಾ ನಮನಿ ಈ ನಮನಿ ಬಂದ್ರೆ ಹೊಕ್ಕೊಂಡು ಹೊಡೆದ್ರೆ ನಾವು ಎಲ್ಲಂತ ಹೋಗ್ಬೇಕ? ಒಂದ ಬುಲೆಟ್ನಾಗ ಅದಾಳಲ್ಲೋ, ಹೊಡಿಯೋ. ಏ ಇವ್ನು ಅವ್ನು ಏನು ಎಸ್ ಬಿಡಿಲೇ ಬಾಡ್ಕೋ ಒಯ್ದೊಂದು ಆಕಿ ಒಂದು ಬುಲೆಟ್ ಹೊಡೆದು ಸಾಯಕ್ಕೆ ಅದಾಳಕಿ ಹೊಡ್ಯಾಕ ಆತೀವಿ ನೋಡಂಗೆ. ಅಲ್ಲೇ ಹೋಗಿ ಹೊಡಿದೆ ಅಂತಡಿಪ್ಪ. ಈಕಿ ಯಾಕೋ ಭಾಳ ಡೇಂಜರ್ ಆಡತ್ತಾಳ ಈಕಿ. ಈ ಕಡೆಂತ್ರ ಬಂದಗಿಂದ್ರ ಭಾಳ ಪಜಿತಿ ಆಗೋದೈತೆ ನಂದು. ಮ್ಯಾಲೂ ಎನಿಮೆ ಅದಾರ, ಈ ಕಡೆನೂ ಎನಿಮೆ ಅದಾರ. ಇಕ್ಕಾಗ ಇಕ್ಕಿಗ ಹೋಗ್ಬಿಡಂಬರ್ರಿ. ಏ ಜೈ ಹಿಂದ್ ಅನ್ಕೊಂತ ಏನು ಜೀವ ತಿಂತಾಳು ಮಾರ್ರೆ. ಸಾಯುದಿಲ್ಲ. ನಾವಿಲ್ಲಿ ಒಬ್ರ ಆಡ್ಬೇಕು, ಚಡ್ಡಿ ಹರಿದು ಕೈಯಾಗ ಬಂದಿರ್ತೈತಿ ಅಂತಂದ್ಯಾಗ ನೋಡಿ. ಏ ಕಕ್ಕ, ಅಯ್ಯೋ, ಹೆಡ್ ಶಾಟ್ ಏನು ಬೀಳುದಿಲ್ಲ ನೀ ಜನ ಮನ್ಯಾಗ? ಹಾಂ, ಏನು ನಾಟಕಕ್ಕೆ ಬೀಳು ಹುಲಿ ಎಲ್ಲದಾಳ. ಅಯ್ಯೋ ನಾಕ ಕಿಲ್ ಚೋರಿ. ನಿಮ್ಮ ಅಜ್ಜಿ ಪಿಂಡಗಳು ನೀವು ಮ್ಯಾಲಿಂತ್ರ ಏಟ್ ಹೊಡೆದ್ರು ಅಟ್ಟ ಐತ್ ತಗೋರು, ನಿಮ್ಮ ಕೈ ಅಂತ ಆಗೋದಿಲ್ಲ. ಏನ ನಾನ ಇಲ್ಲಿ ಕಿಲ್ ಚೋರ್ ಮಾಡಿದೆ ಗಾಯ್ಸ್, ಒಂದು ಕಿಲ್ ಚೋರ್. ಇವ್ ನೋಡ್ರಿ, ಇವ್ ನೋಡ್ರಿ. ಏ ಒಂದ ಬುಲೆಟ್. ಏ ಏನು ಗೇಮು? ಏ ಭಾರಿ ಆತ್ ಬಿಡಪ್ಪ ಈ ಗೇಮ್, ಭಾಳ ಡೇಂಜರ್ ಆಗತ್ತಪ್ಪ ಇದು ನಿಮ್ ಜೋಡಿ. ಹಿಂಗೆಲ್ಲ ಆದ್ರೆ ಗೇಮ್ ಏನು ಮಜಾ ಉಳಿತೈತೆ ಹೇಳ್ರಿ. ಹಾಂ, ಇನ್ನೂ ಒಂದ ಬುಲೆಟ್ ಒಪ್ಪಿ ಈಗ್ರ ಸತ್ಯ ಲೋ ಕಕ್ಕ. SVD ವಾ ಐತಿ ಮಸ್ಕಿರಿ ಅಂತ ತಕೊಂಡೇನ. Let's go guys. ಇಲ್ಲಿ ನಮ್ದು 11 ಕಿಲ್ ಪೀಕಿಗೆ ಬಂದ ಭಾರಿ ಫೈದಾ ಆತ್ರಿ. Let's go guys, ಮುಂದೆ ಹೋಗುನು. ಬಟ್ ಇಲ್ಲಿ ಎನಿಮಿ ಇದ್ದಂಗೆ ಅನ್ನಿಸ್ತಾರ, ಯಾಕಂದ್ರೆ ಒಳಗೆ ಎನಿಮಿ ಇರತ್ತಾರ. ಯಾಕಂದ್ರೆ ಅವ್ರಿಗೆ ಝೋನ್ಯಾಗ ರಿವೈವ್ ಮಾಡೋದು ಭಾಳ ಇದಿರ್ತೈತಲ್ರಿ ಅವ್ರಿಗೆ ಇಷ್ಟ. ಅದಕ್ಕೆ ಈ ಒಳಗೆ ಝೋನ್ಯಾಗ ರಿವೈವ್ ಮಾಡ್ತಿರ್ತಾರ, ಬರ್ತಾರ, ಎಲ್ಲಿ ಹೋಗುದಿಲ್ಲ, ಬರ್ತಾರ. ಆ ಇಳಿ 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 ಮಾಮ, ಇಳಿ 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 ಇಳಿ. ಏ ನೀ ಇಂಥವೆಲ್ಲ ನಂಗೆ ಕಿಡ್ಡಿ ಮಾಡಿಸ್ಬೇಡ, ಗ್ಲೂವೆಲ್ ಗಿವೆಲ್ ಹಾಕೋದು ಸುಮ್ಮನೆ ಸಾಯತಿ ಸಾಯ್. ಒಳಗೂ ಇಲ್ಲೂ ಎನಿಮಿ ಅದಾನ್ರಿ ಗೈಸ್. ಓಹೋ ಹೋ, ಇಲ್ಲೂ ಎನಿಮಿ, ಇಲ್ಲೂ ಎನಿಮಿ. ಕಾಕಾ, where are you? Come here my dear. ಎಲ್ಲಿ ಓಡೋದ್ಯೋ? Let's go guys. ಇಲ್ಲ 12 ಕಿಲ್. ಇನ್ನೊಬ್ಬ ಇಲ್ಲಿ ಯಾರು ಅದಾನ್ರಿ, ನಾ ಅಂದಿಲ್ಲ ಪೀಕ್ ಒಳಗೆ ಇರತ್ತಾರ ಅಂತ. ಬರ್ರಿ, ಇವ್ ಬಂಗೆ ನೋಡ್ಕೊಂಬಿಡು ಬರ್ರಿ. ಎಲ್ಲದಾನವ? ಹಾಂ, ಹೊರಗದಾನೋ ಒಳಗದಾನೋ ಈ ಒಂದು ತಿಳಿಯತಿಲ್ಲ. ಇಲ್ಲಿ ನೋಡು ಹುಡುಗಿ. ಏ ಏ ಒಂದು ಬುಲೆಟು. ಏ ಏ ಪಟ್ಟನ್ ಪಟ್ಟನ ಹೊಡಿ ಮಜ್ಜಿ ಪಿಂಡ ಒಪ್ಪಿ. ಇದು ಬಾಂಬ್ ಲಾಂಚರ್ ಕಡೆ ಅಂತ ಭಾಳ ಕಡೆ ಮಸ್ತ್ ಆಗೈತ್ರಿ ನನ್ನ ಮ್ಯಾಚ್ ಖರೆ ಅನ್ಬೇಕಂದ್ರೆ. ಏ ತಗೋ ನಿಮ್ಮ ಅಜ್ಜಿ ತಗೋಡ. ಹಾಂ, let's go guys. ಇಲ್ಲಿ ನಾವು ಏನು ಆಡಾಕತ್ತೇವ್ರಿ, ಇದು ನಮ್ದ ಗೇಮ್ ಪ್ಲೇ ಏನಂತ ನಮ್ಮ ಮೇಲೆ ನಮಗೆ ಡೌಟ್ ಆಗತೈತ್ರಿ. ಬರ್ರಿ, ಇಲ್ಲಿ 14 ಕಿಲ್ ನಮ್ದು ಈ ಸಲ ಪಕ್ಕಾ. ಬರ್ರಿ, 20 ಕಿಲ್ ಮೇಲೆ ಮಾಡೋಣ ಬರ್ರಿ. ಈ ಸಲ 20 ಕಿಲ್ ಮೇಲೆ ಆಗ್ಬೇಕು. ಬಟ್ ಇಲ್ಲಿ ಇನ್ನೂ ಎನಿಮೆ ಅದಾರ್ರಿ ನನ್ನ ಅಂದಾಜ್ಲಿ. ಏನು ಆಕೈತೆ ನೋಡೋಣ ಬರ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಯಾರೋ ಬಾಂಬ್ ಹಾಕತ್ತಾರ, ಲಾಂಚರ್ ಏನೇನು ಹಾಕತ್ತಾರ ನೋಡ್ರಿ ಇಲ್ಲಿ. ಯಾರು ನೋಡ್ಯಾನೇನು ಕಾಕ? ಹಾಂ, ಓ ಕಾಕಾಗ ಬಿತ್ತು. ಏ ಏ ಏ ಏ ಹಾ ಹಾ ಅಯ್ಯಯ್ಯ, ಎಟ್ಟು ಹೊಡಿಲಿಯೋ ನಿನಗೆ?
ಏ ಯಾರು ಇವ? ಅಲ್ರಿ, 90ದು ಡ್ಯಾಮೇಜ್ ಬಿತ್ತ ಇದ್ರಲ್ಲಿ. ಮತ್ತು ಅವಂಗ ಪೂರ ಮ್ಯಾಕ್ಸ್ 7 8ಕ್ಕೆ 8 7ಕ್ಕೆ 7 ಬುಲೆಟ್ ಹಾಕಿದ್ರು ಮತ್ತು ಯಾತ್ರಲ್ರಿ ಯಾರು ಇಲ್ಲಿ. ಏ ಕಾಕ ನೀ, ಅಯ್ಯೋ ಅವಂಗ ಯಾರೋ ಹೊಡೆದ್ರಿ ಅಲ್ಲಿ. ಅಲ್ಲಿ ಮತ್ತೆ ನೀವೇ ಅದಾರ. ಬರ್ರಿ, ಎಲ್ಲದಾರ? ಕಲ್ ಕಡೆ, ಕಲ್ ಕಡೆ, ಏ ಏ ಏ ಕಲ್ ಕಡೆ ಅದಾರು ಕಾಕ. ಏ ಮುಚ್ಕೊಂಡು ಆಡತ್ತಾರಲ್ರಿ. ಏ ಕಾಣ್ ಕಾಣ್ ಕಾಣ, S S S, ಒಪ್ಪಿ ಒಪ್ಪಿ ಒಪ್ಪಿ, ಓ ಓ ಮೈ ಗಾಡ್, ಏನ್ ಟೀಮ್ ವೈಪೌಟ್ ಆತ್ರಿ ಇಲ್ಲಿ. 17 ಕಿಲ್. ಲಾಸ್ಟ್ 4 ಮಂದಿ ಉಳ್ದಾರ, ಇಲ್ಲ 3 ಮಂದಿ ಉಳಿದ್ರೆ. Let's go guys, ಏನು ಭೂಯ ಹಾಕೈತೆ ನೋಡೋಣ್ರಿ. ಭೂಯ ಆದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಬೇಕಾ. KA25GAMING ಹಿಂಗೆ ಸಪೋರ್ಟ್ ತೋರಿಸ್ರಿ, ಹಿಂಗೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಸೊ ಬರ್ರಿ, 3 ಮಂದಿ. ಇಲ್ಲ ಅದಾರಲ್ರಿ ಹುಲಿಗಳು. ಅಯ್ಯೋ ಅಯ್ಯೋ, ಮೂರು ಒಂದ ಟೀಮ್. ಇನ್ ಚಡ್ಡಿ ಹರಿದ್ ಕೈಯಾಗ ಕೊಡ್ತಾರ ನಮ್ದು. ಬಾ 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 ಬಾ, ಏನು ಇದು? ಏನ್ರಿ ಇವು 1v3 ಮಾಡ್ಬೇಕಲ್ರಿ. ನಾ ಏನ ಸತ್ತ ಹೊಕ್ಕನ್ನ ಏನಾಕೈತೆ ನೋಡೋಣ ಬರ್ರಿ. ಹೆದ್ರುದು ಮಾತ್ರ ಇಲ್ಲ. ಓಕೆ, ಅವ್ರಿಗೆ ಡ್ಯಾಮೇಜ್ ಕೊಡುದು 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 ಮಾತ್ರ ಹೆದ್ರುದಿಲ್ಲ. ನಿಂತು ಹೊಡಿತೀನಿ, ಹುಚ್ಚನ ಹೊಡ್ದಂಗೆ ಹೊಡಿತೀನಿ. ಒಪ್ಪಿ ಒಪ್ಪಿ, ಓ ಮೈ ಗಾಡ್, ಒಂದ ಬುಲೆಟ್, ಒಂದ ಬುಲೆಟ್ ಹೊಕ್ಕಾನೇನ? ಇಲ್ಲ, ಡ್ಯಾಮೇಜ್ ಬಿದ್ದಿಲ್ಲ ಅವಂಗ. ಶಟ್ ಉಪ್ಪಿ, ಇವನು ಒಂದು ಬುಲೆಟ್. ಏ ಏನಾಗತ್ತೈತಿ ಇದು? ಅಟ್ಟರು ಒಂದೊಂದು ಬುಲೆಟ್ನ್ಯಾಗ ಅದಾರ. ಹೈ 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 ಹೈ, ಅವ್ರಿಗೂ ಡ್ಯಾಮೇಜ್ ಬೀಳತ್ತೆ ತಗೋ. ಮತ್ತೆ 96 ತಮ್ಮ SVD ಐತಿ. ಅವ್ರ ವೆಸ್ಟ್ ಅನ್ನೋದು ಹರಿದ್ 12 ಆಗೈತೆ ನೋಡ್ರಿ. ಖರೆ ಅನ್ಬೇಕಂದ್ರೆ ವೆಸ್ಟ್ ಹರಿದ್ ಹೋಗೈತೆ ಅವ್ರದ್ದು. Let's go guys, ಇಲ್ಲಿ ಏನ್ ಆಕೈತೆ ನೋಡೋಣ ಬರ್ರಿ. ಹಣೆಕ್ ಹಣೆಕ್ ಹಾಕಿ ಹೊಡ್ಯಾತಾರ ಅವ್ರು. ಹೌದಲೇ ಇವ್ ನೋಡ್ರಿ, ಇವ ಟಿಜೋರಿ ಏನಂದ್ರ ಟ್ರಕ್ ಇಂದ ಹೋಗ್ತಾನ. ಉಪ್ಪಿ ರಿತೇಶ್ ಭಾಯ್, ನೀ ಸತ್ಯೋ ಕಾಕ, ಪೂರ ತಗೊಂಡು ಬರ್ರಿ ಪುಣ್ಯಕ್ಕ. ಇನ್ನು ಇಬ್ರು ಅದಾರ ಗೈಸ್. ಏನ್ ನಾ ಇವ್ರಿಗೆ ಇಬ್ರು ಹೊಡೆದ ಭುಯ ಆಡ್ತೇನೆ ನೋಡೋಣ ಬರ್ರಿ. ಯಾಕಂದ್ರೆ 1v3 clutch ಆಗಿ ಭುಯ ಆಗ್ಬಿಡ್ತೈತಿ. ಬರ್ರಿ ಬರ್ರಿ ಬರ್ರಿ, ಝೋನ್ಯಾಗ ಹೋಗಿಲ್ಲ ಅಂದ್ರೆ ಇಲ್ಲೇ ಸಾಯೋದಾಕೈತಿ. ಪಟ್ಟ ಪಟ್ಟ ಬರ್ರಿ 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 ಗೈಸ್, ಬನ್ನಿ ಬನ್ನಿ ಬನ್ನಿ. ಇವ್ ನೋಡ್ರಿ ಇವ ಇವ್ ಬಾ ಬಾ, ಝೋನ್ಯಾಗ ಬರಬೇಕಾ ನೀವು? ಎಲ್ಲಿ ಹೋಗ್ತೀರಿ? ಹಾಂ, ಅಟ್ರೋದೈತಿ ನಿಮ್ಗೆ. ಹಾಂ ಬಾ, ಹಿಂಗೆ ಬರಬೇಕು. ಉಪ್ಪಿ ಒಂದ ಬುಲೆಟ್, ಒಂದ ಬುಲೆಟ್. ಈ ಸಲ launcher please, O Bhai Bhai launcher Bhai. ಏ ಇವ್ ಯಾವ ಇವನು ಹೊರಗೆ ಉಪ್ಪಿ. ಏ ಒಂದ ಏನು ಅವಂಗ ಬಾಂಬ್ ಮುಗ್ದೆ ಇವಂಗ ಒಂದು ಬುಲೆಟ್ ಹೊಡೆದೆ ಇಬ್ರು ಸತ್ರ. So let's go guys, 20 kills ಇಂತ್ರ ನಮ್ದು ಭುಯ ಆಗೈತಿ. ಈ ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊದೇನಿ. ಇಷ್ಟ ಆದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಸಿಗು ನಿಮಗೆ ನೆಕ್ಸ್ಟ್ ವಿಡಿಯೋ ತನಕ. ಅಲ್ಲಿ ತನಕ tata bye bye, take care, thanks for watching ಹೇಳ್ಕೊಂತ ಬಾಯ್ ಬಾಯ್, ಜೈ ಕರ್ನಾಟಕ.